ಇಲ್ಲ, ಏನು ಇವತ್ತೇನು ಭಾವುಕ ಆಗಬೇಕು ಅಂತ ಇರಲಿಲ್ಲ ನನಗೆ. ನಮ್ಮ ಸಂಕೇಶ್ವರ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ದೆ. ಅವರು ನನ್ನ ಜೀವನದಲ್ಲಿ ತುಂಬ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾವು ಬೆಳೆಯುವಾಗ ಯಾರೊಬ್ಬರು ವೇದಿಕೆಯನ್ನು ಕೊಡ್ತಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಲೋಕಸಭಾ ಚುನಾವಣೆ ಸಮೀಪದಲ್ಲಿದೆ, ಯಾವಾಗ ಬೇಕಾದ್ರೂ ಅಧಿಕೃತವಾಗಿ ಡೇಟ್ ಅನೌನ್ಸ್ ಆಗಬಹುದು. ಸಹಜವಾಗಿ ಸದ್ಯ ಎಲ್ಲರ ಕುತೂಹಲ ಅಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ. ಕಾಂಗ್ರೆಸ್ ಈಗಾಗಲೇ ಏಳು ಲೋಕಸಭಾ ಕ್ಷೇತ್ರಗಳಿಗೆ ನಮ್ಮ ರಾಜ್ಯದಲ್ಲಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಆದ್ರೆ ಬಿಜೆಪಿ ತನ್ನ ಮೊದಲ ಪಟ್ಟಿಯಲ್ಲಿ ಇಡೀ ದೇಶಾದ್ಯಂತ ನೂರ ತೊಂಬತ್ತೈದು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಿದ್ರು ಕೂಡ ರಾಜ್ಯದ ಒಂದೇ ಒಂದು ಅಭ್ಯರ್ಥಿಯೂ ಕೂಡ ಫೈನಲ್ ಆಗಿಲ್ಲ. ಹೀಗಾಗಿ ಬಿಜೆಪಿ ಬಗ್ಗೆ ಸ್ವಲ್ಪ ಕುತೂಹಲ ಜಾಸ್ತಿ. ಜೊತೆಗೆ ಬಿಜೆಪಿ ಟಿಕೆಟ್ ಬಗ್ಗೆ ಕುತೂಹಲ ಮೂಡೋದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಬಿಜೆಪಿಯಲ್ಲಿ ಇರುವಂತವರು ಬರೋಬ್ಬರಿ ಇಪ್ಪತ್ತ ಐದು ಹಾಲಿ ಸಂಸದರು. ಕಾಂಗ್ರೆಸ್ನಲ್ಲಿ ಇದ್ದಂತ ಹಾಲಿ ಸಂಸದರು ಅಂದ್ರೆ ಡಿ ಕೆ ಸುರೇಶ್ ಮಾತ್ರ. ಹೀಗಾಗಿ ಕಾಂಗ್ರೆಸ್ಗಿಂತ ಬಿಜೆಪಿ ಅಭ್ಯರ್ಥಿಗಳ ಬಗ್ಗೆ ಅಥವಾ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಕುತೂಹಲ ಇದೆ. ನಿನ್ನೆ ಸಭೆ ನಡೆಯಿತು, ಚುನಾವಣಾ ಸಮಿತಿಯ ಸಭೆ. ಹೆಚ್ಚು ಕಡಿಮೆ ಮಧ್ಯರಾತ್ರಿವರೆಗೂ ಕೂಡ ಸಭೆ ನಡೆದಿದೆ. ಇಡೀ ದೇಶಾದ್ಯಂತ ನೂರ ಐವತ್ತು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ, ಹಾಗೆ ನಮ್ಮ ರಾಜ್ಯದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತ ಎರಡು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆಯ ಸಭೆಯಲ್ಲಿ ಗಂಭೀರವಾದಂತ ಚರ್ಚೆ ಆಗಿದೆ. ಚರ್ಚೆಯ ಬಳಿಕ ಒಟ್ಟು ಹದಿನೈದು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ. ಹೆಚ್ಚು ಕಡಿಮೆ ನಾಳೆ ಸಂಜೆ ಅಧಿಕೃತವಾಗಿ ಆ ಪಟ್ಟಿ ಬಿಡುಗಡೆ ಆಗತ್ತೆ. ಈಗ ಯಾರು ಹದಿನೈದು ಫೈನಲ್ ಅಂತಿದ್ವಲ್ಲ, ಬಹುತೇಕ ಆ ಪಟ್ಟಿಯಲ್ಲಿ ಇವರದ್ದೇ ಹೆಸರು ಇರುತ್ತೆ. ಇನ್ನುಳಿದಂತ ಕೆಲವು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಮಟ್ಟಿಗೆ ಗೊಂದಲ ಇದೆ. ಆ ಕಾರಣಕ್ಕಾಗಿ ಪೆಂಡಿಂಗ್ ಉಳಿಸಿಕೊಳ್ಳಲಾಗಿದೆ. ಹಾಗೆ ಈ ಪಟ್ಟಿಯನ್ನು ಗಮನಿಸಿದಂತ ಸಂದರ್ಭದಲ್ಲಿ ಬಿಜೆಪಿ ಈ ಬಾರಿ ಬಹಳ ದೊಡ್ಡ ಮಟ್ಟಿಗಿನ ಪ್ರಯೋಗಕ್ಕೆ ಮುಂದಾಗಿರುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಹಿಂದೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಒಂದಷ್ಟು ಪ್ರಯೋಗಗಳಿಗೆ ಬಿಜೆಪಿ ಮುಂದಾಗಿತ್ತು. ಆ ಪ್ರಯೋಗಗಳಿಂದಾಗಿ ಬಿಜೆಪಿ ಕೈ ಸುಟ್ಕೊಂಡಿತ್ತು. ಆದ್ರೆ ವಿಧಾನಸಭಾ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ ಬಹಳ ವ್ಯತ್ಯಾಸ ಇದೆ. ವಿಧಾನಸಭಾ ಚುನಾವಣೆ ಕೇವಲ ರಾಜ್ಯದ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಡೆಯುವಂತ ಚುನಾವಣೆ. ಈ ಕಾರಣಕ್ಕಾಗಿ ಆ ಪ್ರಯೋಗಗಳಿಂದಾಗಿ ಬಿಜೆಪಿ ಕೈ ಸುಟ್ಕೊಂಡಿತ್ತು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಏನೇ ಪ್ರಯೋಗ ಮಾಡಿದ್ರು ಕೂಡ ಬಿಜೆಪಿಗೆ ಹೊಡೆತ ಬೀಳುವಂತ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಬಹುತೇಕ ಅಭ್ಯರ್ಥಿಗಳು ಯಾರ ಹೆಸರು ಫೈನಲ್ ಮಾಡ್ತಾರೆ ಅವರೆಲ್ಲರೂ ಕೂಡ ನರೇಂದ್ರ ಮೋದಿಯವರ ಹೆಸರಿನಲ್ಲೇ ಗೆದ್ದು ಬರೋದು. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಅಭ್ಯರ್ಥಿಗಳು ಯಾರು ಅನ್ನೋದು ಬಹಳ ಮುಖ್ಯ ಆಗೋದಿಲ್ಲ. ಕೆಲವೇ ಕೆಲವು ಲೋಕಸಭಾ ಕ್ಷೇತ್ರಗಳಿಗೆ ಮಾತ್ರ ಅಭ್ಯರ್ಥಿ ಯಾರು ಅನ್ನೋದು ಮುಖ್ಯ ಆಗುತ್ತೆ ಹೊರತಾಗಿ ಬಹುತೇಕ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರೇ ಅಭ್ಯರ್ಥಿ ಇದ್ರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರಲ್ಲೇ ಗೆದ್ದು ಬರುವಂತ ಕಾರಣಕ್ಕಾಗಿ ಇಲ್ಲಿ ಏನೇ ಬದಲಾವಣೆ ಮಾಡ್ಲಿ, ಏನೇ ಪ್ರಯೋಗ ಮಾಡ್ಲಿ, ಅದು ಬಿಜೆಪಿಗೆ ಹೊಡೆತ ಕೊಡುವಂತ ಸಾಧ್ಯತೆ ಕಡಿಮೆ ಇದೆ. ಈ ಕಾರಣಕ್ಕಾಗಿಯೇ ನಮ್ಮ ರಾಜ್ಯದ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಅಭ್ಯರ್ಥಿಗಳ ಆಯ್ಕೆಯ ವಿಚಾರದಲ್ಲಿ ಬಹುದೊಡ್ಡ ಸ್ವಾತಂತ್ರ್ಯ ಇರುತ್ತೆ. ಅದೇ ಸ್ವಾತಂತ್ರ್ಯದಲ್ಲಿ ಇದೀಗ ಹದಿನೈದು ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ. ಹಾಗಾದ್ರೆ ಯಾವ್ಯಾವ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ ಅದನ್ನು ಗಮನಿಸ್ತಾ ಹೋಗೋಣ. ಮೊದಲು ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರುವಂತಹ, ಬಹಳ ಕುತೂಹಲ ಮೂಡಿಸ್ತಾ ಇರುವಂತಹ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಈ ಲೋಕಸಭಾ ಕ್ಷೇತ್ರದಲ್ಲಿ ಕೊನೆಗೂ ಹಾಲಿ ಸಂಸದರಾಗಿದ್ದಂತಹ, ಎರಡು ಬಾರಿ ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈತಪ್ಪಿದೆ. ಮೊದಲ ಅವಧಿಯಲ್ಲಿ ಮೂವತ್ತೊಂದು ಸಾವಿರ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಕಳೆದ ಬಾರಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಒಂದ್ ಲಕ್ಷದ ಮೂವತ್ತು ಸಾವಿರ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಹೀಗೆ ವರ್ಷದಿಂದ ವರ್ಷಕ್ಕೆ, ಅಂದ್ರೆ ಒಂದು ಚುನಾವಣೆಯಿಂದ ಇನ್ನೊಂದು ಚುನಾವಣೆಗೆ ಅವರ ಅಂತರ ಜಾಸ್ತಿ ಆಗ್ತಾ ಇತ್ತು. ಆದ್ರೆ ಬೇರೆ ಬೇರೆ ಕಾರಣಗಳಿಗಾಗಿ ಪ್ರತಾಪ್ ಸಿಂಹರಿಗೆ ಕೊನೆಗೂ ಟಿಕೆಟ್ ಕೈ ತಪ್ಪಿದೆ. ಕೊನೆಗೆ ಇದೀಗ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ yaduveer datta ಒಡೆಯರ್, ರಾಜವಂಶಸ್ಥ yaduveer datta ಒಡೆಯರ್ ಅವರ ಹೆಸರು ಫೈನಲ್ ಆಗಿದೆ. yaduveer datta ಒಡೆಯರ್ ಆರಂಭದಲ್ಲಿ ಗ್ರೀನ್ ಸಿಗ್ನಲ್ ಕೊಟ್ಟಿರ್ಲಿಲ್ಲ, ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡ್ತಾ ಇದ್ರು. ರಾಜಕಾರಣಕ್ಕೆ ಹೋದ್ರೆ ಹೆಸರು ಹಾಳಾಗಬಹುದು ಅಥವಾ ಬೇರೆ ರೀತಿಯಲ್ಲಿ ಜನ ನೋಡುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಆದರೆ ಅವರ ತಂದೆ ಶ್ರೀಕಂಠದತ್ತ ಒಡೆಯರ್ ರಾಜಕೀಯದಲ್ಲಿ ಯಶಸ್ಸನ್ನ ಕಂಡಂತವರು, ಸಂಸದರಾಗಿದ್ದಂಥವರು. ಈ ಕಾರಣಕ್ಕಾಗಿ ಇದೀಗ yaduveer datta ಒಡೆಯರ್ ಕೂಡ ಚಿಕ್ಕ ವಯಸ್ಸಿಗೆ ರಾಜಕಾರಣಕ್ಕೆ ಧುಮುಕ್ತಾ ಇದ್ದಾರೆ. ಕೊನೆಗೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಹೀಗಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಅವರ ಹೆಸರು ಫೈನಲ್ ಆಗಿದೆ. ಇನ್ನು ಪ್ರತಾಪ್ ಸಿಂಹ ಅಭಿವೃದ್ಧಿ ವಿಚಾರದಲ್ಲಿ ಹೆಚ್ಚು ಸದ್ದು ಮಾಡಿದಂಥವ್ರು. ಎಲ್ಲಾ ಇಪ್ಪತ್ತ ಎಂಟು ಸಂಸದರಲ್ಲೂ ಕೂಡ ಅತಿ ಹೆಚ್ಚು ಅಭಿವೃದ್ಧಿ ವಿಚಾರದಲ್ಲಿ ಸದ್ದು ಮಾಡಿದಂಥವ್ರು ಅಥವಾ ಅಭಿವೃದ್ಧಿಯೇ ಮಾನದಂಡವಾಗಿ ಇರಿಸಿಕೊಂಡಂತವ್ರು ಅಂದ್ರೆ ಪ್ರತಾಪ್ ಸಿಂಹ. ಹೀಗಿದ್ರೂ ಕೂಡ ಪ್ರತಾಪ್ ಸಿಂಹರಿಗೆ ಯಾಕೆ ಟಿಕೆಟ್ ಕೈ ತಪ್ಪಿತು ಎನ್ನುವಂತ ಚರ್ಚೆ ನಡೀತಾ ಇದೆ. ಅದಕ್ಕೆ ಕಾರಣ ಬಿ ಎಸ್ ಯಡಿಯೂರಪ್ಪನವರು ಹಾಗೆ ವಿಜಯೇಂದ್ರ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಈ ರಾಜಕಾರಣವೇ ಹಾಗೆ, ಹಾವು ಏಣಿ ಆಟ ಇದ್ದ ಹಾಗೆ. ಅಂದ್ರೆ ಅತ್ತೆಗೊಂದ್ ಸ ಕಾಲ ಸೊಸೆಗೊಂದ್ ಕಾಲ ಅಂತೀವಲ್ಲ, ಆ ರೀತಿಯಲ್ಲಿ ಯಾರಿಗೆ ಯಾವಾಗ ಆ ಸಂಕ್ರಮಣ ಅಥವಾ ಅದ್ಭುತವಾದಂತ ಕಾಲ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ನಗಣ್ಯ ಎನ್ನುವಂತ ಪರಿಸ್ಥಿತಿ ಇತ್ತು. ಅಂದ್ರೆ ಯಡಿಯೂರಪ್ಪನವರ ಕಾಲ ಇರ್ಲಿಲ್ಲ. ಆಗ ಏನಾಗಿತ್ತು, ಬಿ ಎಲ್ ಸಂತೋಷ್ ಅವರು ಇಡೀ ರಾಜ್ಯಾದ್ಯಂತ ಬಿಜೆಪಿಯನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿದ್ರು. ಆಗ ಬಿ ಎಲ್ ಸಂತೋಷ್ ಬಣದಲ್ಲಿ ಒಂದಷ್ಟು ರಾಜ್ಯ ನಾಯಕರು ಗುರುತಿಸಿಕೊಂಡಿದ್ರು. ಯಡಿಯೂರಪ್ಪನವರನ್ನ ಸಮರ್ಥನೆ ಮಾಡಿಕೊಳ್ಳುವಂತವರು ನಾಯಕರ ಸಂಖ್ಯೆ ಕಡಿಮೆ ಆಗಿತ್ತು. ಆಗ ಯಡಿಯೂರಪ್ಪನವರನ್ನ ಸಮರ್ಥನೆ ಮಾಡಿಕೊಳ್ಳದ ಬಿ ಎಲ್ ಸಂತೋಷ್ ಬಣದಲ್ಲಿ ಗುರುತಿಸಿಕೊಂಡಂತವರಲ್ಲಿ ಪ್ರತಾಪ್ ಸಿಂಹ ಕೂಡ ಒಬ್ಬರು. ಹೀಗಾಗಿ ಬಿ ಎಸ್ ಯಡಿಯೂರಪ್ಪನವರು ಇದೀಗ ತಮಗೆ ಕಾಲ ಒದಗಿ ಬಂದಾಗ ಸೇಡು ತೀರಿಸ್ಕೊಳ್ತಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಯಡಿಯೂರಪ್ಪನವರ ಆ ಸೇಡಿಗೆ ಪ್ರತಾಪ್ ಸಿಂಹ ಬಲಿ ಆದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವಂತ ಸಂದರ್ಭದಲ್ಲಿ ಒಂದಷ್ಟು ನಾಯಕರು ಪ್ರಬಲವಾಗಿ ಸಮರ್ಥನೆ ಮಾಡ್ಕೊಂಡ್ರೆ ಒಂದಷ್ಟು ನಾಯಕರು ಒಳಗೊಳಗೆ ಖುಷಿ ಪಟ್ಟಿದ್ರು. ಆ ಖುಷಿ ಪಟ್ಟವರಲ್ಲಿ ಪ್ರತಾಪ್ ಸಿಂಹ ಕೂಡ ಒಬ್ಬರು ಎನ್ನುವಂತ ಚರ್ಚೆ ಇದೆ. ಹೀಗಾಗಿ ಆ ಕಾರಣಕ್ಕಾಗಿ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪಿದೆ. ಪ್ರತಾಪ್ ಸಿಂಹರನ್ನ ಬದಲಿಸಲೇಬೇಕು ಅಂತ ಅಲ್ಲಿ ಪಣ ತೊಡಲಾಗಿತ್ತು. ಯದುವೀರ್ ದತ್ತ ಒಡೆಯರಿಗೆ ಟಿಕೆಟ್ ಕೊಡ್ಲೇಬೇಕು ಎನ್ನುವಂತ ಹಠ ಇರಲಿಲ್ಲ. ಆದ್ರೆ ಪ್ರತಾಪ್ ಸಿಂಹರನ್ನ ಬದಲಿಸಲೇಬೇಕು ಎನ್ನುವಂತ ಹಠ ಇತ್ತು. ಆ ಕಾರಣಕ್ಕಾಗಿ ಆರಂಭದಲ್ಲಿ ಸಾರಾ ಮಹೇಶ್, ಅಪ್ಪಚ್ಚು ರಂಜನ್, ಭಾಸ್ಕರ್ ಇವರೆಲ್ಲರ ಹೆಸರು ಕೇಳಿ ಬಂತು. ಕೊನೆಯದಾಗಿ ಹೈಕಮಾಂಡ್ ಮನವೊಲಿಸೋದಕ್ಕೆ ಒಂದು ಹೆಸರು ಬೇಕಾಗಿತ್ತು. ಹೈಕಮಾಂಡ್ ತಕ್ಷಣ ಒಪ್ಪಿಗೆ ಸೂಚಿಸೋದಕ್ಕೆ ಒಂದು ಹೆಸರು ಬೇಕಾಗಿತ್ತು. ಅದೇ yaduveer datta odeyar. Yaduveer datta Wadiyar ಹೆಸರನ್ನ ಪ್ರಸ್ತಾಪ ಮಾಡಿದಾಗ ಹೈಕಮಾಂಡ್ ತಕ್ಷಣವೇ ಒಪ್ಕೊಳ್ಳುತ್ತೆ ಅನ್ನೋದು ಯಡಿಯೂರಪ್ಪನವರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಯಡಿಯೂರಪ್ಪನವರ ಗೇಮ್ ಪ್ಲಾನ್ ಇಲ್ಲಿ ಬಹಳ ಚೆನ್ನಾಗಿ ವರ್ಕೌಟ್ ಆಗಿದೆ. ಜೊತೆಗೆ yaduveer datta Wadiyar ಸ್ಪರ್ಧೆಯಿಂದಾಗಿ ಕಾಂಗ್ರೆಸ್ಗೂ ಕೂಡ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಪ್ರತಾಪ್ ಸಿಂಹರನ್ನ ಆದ್ರೆ ವೈಯಕ್ತಿಕವಾಗಿ ವಾಗ್ದಾಳಿ ನಡೆಸಬಹುದಿತ್ತು, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಬೋದಿತ್ತು, ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದ್ರೆ yaduveer datta Wadiyar ವಿರುದ್ಧ ಏನಾದ್ರೂ ಕೆಟ್ಟದಾಗಿ ಮಾತನಾಡ್ಬಿಟ್ರೆ ಕಾಂಗ್ರೆಸ್ಗೆ ಅದು ಉಲ್ಟಾ ಆಗತ್ತೆ. ಹೀಗಾಗಿ ಎಲ್ಲ ವಿಚಾರವನ್ನ ಹೈಕಮಾಂಡ್ ಗಮನಕ್ಕೆ ತಂದು ಮೈಸೂರಿನಲ್ಲಿ yaduveer datta Wadiyar ಹೆಸರು ಫೈನಲ್ ಆಗಿದೆ. ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈತಪ್ಪಿದೆ. ಇದು ಗಮನಕ್ಕೆ ಬರ್ತಾ ಇದ್ದ ಹಾಗೆ Pratap Simha ನಿನ್ನೆ ಲೈವ್ ಮಾಡಿದ್ರು, ಭಾವುಕರಾಗಿದ್ರು, ಜನರಿಗೆ ಧನ್ಯವಾದವನ್ನ ತಿಳಿಸಿದ್ರು. ಅಲ್ಲಿಗೆ ಬಹುತೇಕ ಕ್ಲಿಯರ್, ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪಿದೆ ಅಂತ. ಮುಂದಿನ ಲೋಕಸಭಾ ಕ್ಷೇತ್ರ ಬಹಳ ಕುತೂಹಲ ಮೂಡಿಸ್ತಾ ಇರೋದು ದಕ್ಷಿಣ ಕನ್ನಡ. ಹಾಲಿ ಸಂಸದರು ಯಾರು? nalin kumar kateel. ಕೆಲ ತಿಂಗಳ ಹಿಂದೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಇದ್ದಂಥವ್ರು nalin kumar kateel. ಆದ್ರೆ ಅವರಿಗೆ ಇದೀಗ ಟಿಕೆಟ್ ಅನ್ನ ಪಡೆದುಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಪ್ಪಾ ಅಂದ್ರೆ ದಕ್ಷಿಣ ಕನ್ನಡದಲ್ಲಿ nalin kumar kateel ವಿರುದ್ಧ ತೀವ್ರವಾದಂತಹ ವಿರೋಧ ವ್ಯಕ್ತವಾಗ್ತಾನೆ ಇತ್ತು. ಆ ಭಾಗದ ಶಾಸಕರೇ ನಳಿನ್ ಕುಮಾರ್ ಕಟೀಲ್ರನ್ನ ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ, ಕಾರ್ಯಕರ್ತರು ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಅದರಲ್ಲೂ ಕೂಡ ಆ ಭಾಗದ ಹಿಂದೂ ಪರ ಮುಖಂಡ Arun kumar puttial ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಪುತ್ತಿಲ ಪಕ್ಷೇತರಾಗಿ ಸ್ಪರ್ಧೆ ಮಾಡೋದ್ರಿಂದ nalin kumar kateel ಅವರ ಗೆಲುವು ಬಹಳ ಕಷ್ಟ ಆಗಬಹುದು. ಈ ಕಾರಣಕ್ಕಾಗಿ ಇದೀಗ ದಕ್ಷಿಣ ಕನ್ನಡದಲ್ಲಿ ಅಭ್ಯರ್ಥಿಯನ್ನ ಬದಲಿಸಲಾಗಿದೆ. ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ರೇ ಆಗಬೇಕು ಅಂತಿಲ್ಲ. ಅಲ್ಲಿ ಬಿಜೆಪಿಯಿಂದ ಒಂದು ಒಳ್ಳೆ ಮುಖ ಇತ್ತು ಅಂತಾದ್ರೆ ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಹಿಂದುತ್ವದ ಆಧಾರದಲ್ಲಿ ಬಿಜೆಪಿಯ ಸ್ಟ್ರಾಂಗ್ ಹೋಲ್ಡ್ ಆಗಿರುವಂತ ಕಾರಣಕ್ಕಾಗಿ ಆರಾಮಾಗಿ ಗೆದ್ದು ಬರ್ತಾರೆ. ಹೀಗಾಗಿ ದಕ್ಷಿಣ ಕನ್ನಡದಿಂದ ಕ್ಯಾಪ್ಟನ್ Brijesh chowta ಹೆಸರು ಫೈನಲ್ ಆಗಿದೆ. ಯಾರಿದು Brijesh chowta ಅಂದ್ರೆ ಈ ಹಿಂದೆ ಭಾರತದ ಆರ್ಮಿಯಲ್ಲಿ ಕೆಲಸವನ್ನ ಮಾಡಿದಂಥವ್ರು, ಸೇನಾ ಅಧಿಕಾರಿಯಾಗಿ ಕೆಲಸವನ್ನ ಮಾಡಿದಂಥವ್ರು. ಅದಾದ ಬಳಿಕ ಸ್ವಯಂ ನಿವೃತ್ತಿ ತೆಗೆದುಕೊಂಡ್ರು, ಆರ್ ಎಸ್ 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 ಅಲ್ಲಿ ಗುರುತಿಸ್ಕೊಂಡಿದ್ರು, ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ರು. ಕೊನೆಯದಾಗಿ ಇದೀಗ ದಕ್ಷಿಣ ಕನ್ನಡದಲ್ಲಿ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಹೊಸ ಮುಖ ಯುವ ನಾಯಕ ಕ್ಯಾಪ್ಟನ್ Brijesh chowta. ಅಲ್ಲಿಗೆ ಎರಡು ಲೋಕಸಭಾ ಕ್ಷೇತ್ರ ಫೈನಲ್, ಮೈಸೂರು, ದಕ್ಷಿಣ ಕನ್ನಡ. ಅದೇ ರೀತಿಯಾಗಿ ಮುಂದಿನ ಲೋಕಸಭಾ ಕ್ಷೇತ್ರ ಬೆಂಗಳೂರು ದಕ್ಷಿಣ, ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯಗೆ ಮೊದಲ ಬಾರಿ ಸಂಸದರಾದಂಥವ್ರು ಕಳೆದ ಬಾರಿ. ಈ ಬಾರಿ ಅಂತ ವಿರೋಧ ಏನು ಇರಲಿಲ್ಲ. ಜೊತೆಗೆ ತೇಜ್ ಸೂರ್ಯ ಹೊರತಾಗಿ ಬೇರೆ ಯಾರು ಅಂತ ಯೋಚಿಸುವ ರೀತಿಯಲ್ಲೂ ಕೂಡ ಬಿಜೆಪಿ ನಾಯಕರು ಇಲ್ಲ. ಒಂದೇ ಒಂದು ಹೆಸರು ಕೇಳಿ ಬಂದಿದ್ದಂತೆ ಕೇಂದ್ರ ಸಚಿವರಾಗಿರುವಂತ ಜೈಶಂಕರ್ ಏನಾದರೂ ಬರಬಹುದು ಅಂತ, ಆದ್ರೂ ಅವರು ಒಪ್ಪಿಗೆ ಸೂಚಿಸಿಲ್ಲ. ಹೀಗಾಗಿ ತೇಜಸ್ವಿ ಸೂರ್ಯ ಹೆಸರು ಫೈನಲ್ ಆಗಿದೆ. ಆಪೋಸಿಟ್ ಕಾಂಗ್ರೆಸ್ನಿಂದ ಸೌಮ್ಯ ರೆಡ್ಡಿ ಕಣಕ್ಕಿಳಿಯುವಂತ ಸಾಧ್ಯತೆ ಇದೆ. ಬೆಂಗಳೂರು ಕೇಂದ್ರ ಪಿ ಸಿ ಮೋಹನ್ ಅಂತ ವಿರೋಧ ಇರಲಿಲ್ಲ. ಬೆಂಗಳೂರು ಕೇಂದ್ರದಲ್ಲಿ ಬೇರೆ ಯಾರು ಅಂತ ಯೋಚನೆ ಮಾಡುವ ರೀತಿಯಲ್ಲೂ ಕೂಡ ಇಲ್ಲ. ಹೀಗಾಗಿ ಪಿ ಸಿ ಮೋಹನ್ ಹೆಸರು ಫೈನಲ್ ಆಗಿದೆ. ಬೆಂಗಳೂರು ಗ್ರಾಮಾಂತರ ಬಹಳ ಇಂಟ್ರೆಸ್ಟಿಂಗ್. ಬೆಂಗಳೂರು ಗ್ರಾಮಾಂತರ ಈ ಬಾರಿ ಮತ್ತೊಮ್ಮೆ ದೇಶದ ಗಮನ ಸೆಳೆಯುವ ಹಾಗೆ ಕಾಣಿಸ್ತಾ ಇದೆ. ಕಾರಣ, ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಂತ ಒಂದೇ ಒಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಬೆಂಗಳೂರು ಗ್ರಾಮಾಂತರ. ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಗೆಲುವನ್ನ ಸಾಧಿಸಿದ್ರು. ಈ ಬಾರಿ ಡಿ ಕೆ ಸುರೇಶ್ ಕಟ್ಟು ಹಾಕ್ಲೇಬೇಕು ಅಂತ ಹೇಳಿ ಮೈತ್ರಿ ನಾಯಕರು ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡ್ರು. ಆಗ ಸೂಕ್ತ ಅಭ್ಯರ್ಥಿ ಯಾರು ಅಂದಾಗ ಅವರ ತಲೆಗೆ ಹೊಳೆದಿದ್ದು ದೇವೇಗೌಡರ ಅಳಿಯ ಜಯದೇವದ ನಿರ್ದೇಶಕರಾಗಿದ್ದಂತಹ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತ ಹೃದಯವಂತ ಅಂತ ಕರೆಸಿಕೊಳ್ಳುವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್. ಆರಂಭದಲ್ಲಿ ಅವರು ಸ್ಪರ್ಧೆಗೆ ಒಪ್ಪಿಗೆ ಸೂಚಿಸಿರಲಿಲ್ಲ. ಕೊನೆಯದಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸ್ಪರ್ಧೆಗೆ ಒಪ್ಪಿಗೆ ಸೂಚಿಸಿದ್ದಾರೆ. ಈ ಬಾರಿ ಕಣಕ್ಕಿಳಿತಾ ಇದ್ದಾರೆ. ಅವರಿಗೆ ಟಿಕೆಟ್ ಫೈನಲ್ ಆಗಿದೆ. ಆದ್ರೆ ಒಂದು ಗೊಂದಲ ಅಂದ್ರೆ ಬಿಜೆಪಿಯಿಂದ ಸ್ಪರ್ಧಿಸ್ತಿದ್ದಾರೆ, ಜೆಡಿಎಸ್ ನಿಂದ ಅನ್ನೋದು ಕನು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಒಟ್ಟಿನಲ್ಲಿ ಮೈತ್ರಿ ಅಭ್ಯರ್ಥಿಯೇ, ಅದು ಬಿಜೆಪಿಯಿಂದಲ್ಲ ಅಥವಾ ಜೆಡಿಎಸ್ ನಿಂದಲ್ಲ ಅನ್ನೋದು ಫೈನಲ್ ಆಗಿಲ್ಲ. ಒಟ್ಟಾರೆಯಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹೆಸರು ಫೈನಲ್ ಆಗಿದೆ. ಹಾಗೆ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಕುತೂಹಲ ಮೂಡಿಸ್ತಾ ಇದೆ. ದೇವೇಂದ್ರಪ್ಪನವರು ಎಂ ಪಿ ಆಗಿದ್ರು. ಕಳೆದ ಬಾರಿ ಅವರಿಗೆ ಅಚಾನಕ್ ಆಗಿ ಟಿಕೆಟ್ ಸಿಕ್ಕಿತ್ತು. ಈ ಬಾರಿ ಅವರಿಗೆ ಯಾವ ಕಾರಣಕ್ಕೂ ಟಿಕೆಟ್ ಕೊಡಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿತ್ತು. ಹೀಗಾಗಿ ಶ್ರೀರಾಮುಲು ಅವರಿಗೆ ಅಲ್ಲಿ ಹೆಸರು ಫೈನಲ್ ಆಗಿದೆ. ಶ್ರೀರಾಮುಲು ಬಳ್ಳಾರಿಯಿಂದ ಈ ಬಾರಿ ಕಣಕ್ಕಿಳಿತಾ ಇದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ರು. ಇದೀಗ ಲೋಕಸಭಾ ಚುನಾವಣೆಯಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿತಾ ಇದ್ದಾರೆ. ಜನ ಏನ್ ಮಾಡ್ತಾರೆ ಕಾದು ನೋಡೋಣ. ಹಾವೇರಿ ಬಹಳ ಕುತೂಹಲ ಮೂಡಿಸಿತ್ತು. ಕಾರಣ ಏನಪ್ಪಾ ಅಂದ್ರೆ ಹಾವೇರಿಯಲ್ಲಿ ಟಿಕೆಟ್ಗೋಸ್ಕರ ತೀವ್ರವಾದಂತ ಸ್ಪರ್ಧೆ ಇತ್ತು. ಶಿವಕುಮಾರ್ ಉದಾಸಿ ನಾನು ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಅದಾದ ಬಳಿಕ Basavaraj bommai, ಈಶ್ವರಪ್ಪನವ್ರ ಮಗ ಕಾಂತೇಶ್, ಬಿ ಸಿ ಪಾಟೀಲ್ ಇವರೆಲ್ಲರೂ ಕೂಡ ಪೈಪೋಟಿ ನಡೆಸ್ತಾ ಇದ್ರು. ಕೊನೆಗೂ ಅಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ Basavaraj bommai ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾವೇರಿಯಿಂದ ಬೊಮ್ಮಾಯಿ ಸ್ಪರ್ಧೆ ಮಾಡ್ತಿದ್ದಾರೆ. ಇನ್ನು ಕಲಬುರಗಿ ಉಮೇಶ್ ಜಾಧವ್ ಕಾಂಗ್ರೆಸ್ನಲ್ಲಿದ್ದಂಥವರು, ಅದಾದ ಬಳಿಕ ಬಿಜೆಪಿ ಬಂದ್ರು. ಕಾಂಗ್ರೆಸ್ನ ಬಹುದೊಡ್ಡ ನಾಯಕ, ಸೋಲಿಲ್ಲದ ಸರದಾರ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸಿದ್ರು ಉಮೇಶ್ ಜಾಧವ್. ಹೀಗಾಗಿ ಅವರನ್ನ ಬದಲಿಸುವಂತ ಮನಸ್ಸು ಹೈಕಮಾಂಡ್ ಮಾಡಿಲ್ಲ. ಹೀಗಾಗಿ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಅನ್ನ ಕೊಡ್ತಾ ಇದೆ. ಇನ್ನು ಬಾಗಲಕೋಟೆ ಪಿ ಸಿ ಗದ್ದಿಗೌಡರ್ ನಾಲ್ಕು ಬಾರಿ ಗೆದ್ದಂತವರು. ಅವರ ವಿರುದ್ಧ ಕಾಂಗ್ರೆಸ್ ಪದೇ ಪದೇ ಅಭ್ಯರ್ಥಿಗಳನ್ನ ಚೇಂಜ್ ಮಾಡ್ತಾ ಇತ್ತು ಪ್ರತಿ ಚುನಾವಣೆಯಲ್ಲಿ. ಆದ್ರೆ ಅವ್ರನ್ನ ಸೋಲಿಸೋದಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಬಾಗಲಕೋಟೆಯಲ್ಲಿ ಬಿಜೆಪಿ ಪ್ರಯೋಗಕ್ಕೆ ಮುಂದಾಗಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ರಿಸ್ಕ್ ಬೇಡ ಎನ್ನುವ ಕಾರಣಕ್ಕಾಗಿ ಗದ್ದಿಗೌಡರಿಗೆ ಮಣೆ ಹಾಕಲಾಗಿದೆ. ಇನ್ನು ವಿಜಯಪುರದಲ್ಲಿ ರಮೇಶ್ ಜಿಗಜಿಣಗಿ ಅವರಿಗೆ ವಯಸ್ಸಾದಂತ ಕಾರಣಕ್ಕಾಗಿ, ಜೊತೆಗೆ ಪದೇ ಪದೇ ಅವಕಾಶ ಮಾಡಿಕೊಟ್ಟಂತ ಕಾರಣಕ್ಕಾಗಿ ಅವರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅಂತಾನೆ ಇತ್ತು ಕೊನೆಯ ಕ್ಷಣದವರೆಗೂ ಕೂಡ. ಆದ್ರೆ ಅಲ್ಲಿ ಸೂಕ್ತ ಅಭ್ಯರ್ಥಿ ಬಿಜೆಪಿಗೆ ಸಿಕ್ಕಿಲ್ಲ. ಈ ಕಾರಣಕ್ಕಾಗಿ ಮತ್ತೊಮ್ಮೆ ರಮೇಶ್ ಜಿಗಜಿಣಗಿ ಮಣೆ ಹಾಕಲಾಗಿದೆ. ಇನ್ನು ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೆ ರಮೇಶ್ ಕತ್ತಿ ನಡುವೆ ಪೈಪೋಟಿ ಇತ್ತು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಬದಲಿಸೋದಿಕ್ಕೆ ಬಿಜೆಪಿಯಲ್ಲಿ ಹೇಳಿಕೊಳ್ಳುವಂತ ಕಾರಣ ಇರಲಿಲ್ಲ. ಕೇವಲ ರಮೇಶ್ ಕತ್ತಿಗೆ ಟಿಕೆಟ್ ಕೊಡಬೇಕು ಎನ್ನುವ ಕಾರಣಕ್ಕಾಗಿ ಅಣ್ಣಾ ಸಾಹೇಬ್ ಜೊಲ್ಲೆಯನ್ನ ಬದಲಿಸಬೇಕು ಎನ್ನುವಂತ ಒಂದು ಚರ್ಚೆ ನಡೀತಾ ಇತ್ತು. ಆದ್ರೆ ಕೊನೆಗೂ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಮಣೆ ಹಾಕಲಾಗಿದೆ. ಹೆಚ್ಚು ಕಡಿಮೆ ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಮಗಳು ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ ಕಾಂಗ್ರೆಸ್ನಿಂದ. ಹೀಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆಯನ್ನ ಬದಲಿಸಿದ್ರೆ ಎಡವಟ್ಟಾಗಬಹುದು ಎನ್ನುವ ಕಾರಣಕ್ಕಾಗಿ ಬದಲಿಸುವಂತ ರಿಸ್ಕ್ ತೆಗೆದುಕೊಂಡಿಲ್ಲ. ಶಿವಮೊಗ್ಗದಲ್ಲಿ ಬಿ ವೈ ರಾಘವೇಂದ್ರ ಇವರಿಗೆ ಯಾವುದೇ ಪೈಪೋಟಿ ಇರಲಿಲ್ಲ. ಬಿ ವೈ ರಾಘವೇಂದ್ರ ಹೆಸರು ಫೈನಲ್ ಆಗಿದೆ. ಆ ಕಡೆಯಿಂದ ಗೀತಾ ಶಿವರಾಜ್ ಕುಮಾರ್. ಇನ್ನು ಬೆಳಗಾವಿಯಲ್ಲಿ ಬಹಳ ಇಂಟ್ರೆಸ್ಟಿಂಗ್, ಬೆಳಗಾವಿಯಲ್ಲಿ ಯಾರು ಸ್ಪರ್ಧೆ ಮಾಡಬಹುದು ಎನ್ನುವಂತ ಚರ್ಚೆ ನಡೀತಾ ಇತ್ತು. ಮಂಗಳ ಅಂಗಡಿ ಅವರಿಗೆ ಮತ್ತೊಮ್ಮೆ ಟಿಕೆಟ್ ಕೊಡಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದ್ದಂತ ವಿಚಾರ. ಕಾಂಗ್ರೆಸ್ನಿಂದ ಮರಳಿ ಬಿಜೆಪಿಗೆ ಬಂದಂತ ಜಗದೀಶ್ ಶೆಟ್ಟರ್ ಬೆಳಗಾವಿಯಲ್ಲಿ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ. ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ಯಾವುದೇ ಕಾಂಪಿಟೇಷನ್ ಇರಲಿಲ್ಲ. ಆದ್ರೆ ಟಿಕೆಟ್ ತಪ್ಪಿಸೋದಕ್ಕೆ ಒಂದಷ್ಟು ಪ್ರಯತ್ನ ಆಯಿತು. ಆದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಟಿಕೆಟ್ ತಪ್ಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅವರ ಹೆಸರು ಫೈನಲ್ ಆಗಿದೆ. ಕೊಪ್ಪಳ ಸಂಗಣ್ಣ ಕರಡಿ ಅವರನ್ನ ಬದಲಿಸಬಹುದು ಎನ್ನುವಂತ ಚರ್ಚೆ ನಡೀತಾ ಇತ್ತು. ಬಸವರಾಜ್ ಎನ್ನುವಂತ ಹೊಸ ಮುಖದ ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ ಸಂಗಣ್ಣ ಕರಡಿ ಟಿಕೆಟ್ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಒಟ್ಟು ಹದಿನೈದು ಲೋಕಸಭಾ ಕ್ಷೇತ್ರಗಳಿಗೆ ಈ ರೀತಿಯಾಗಿ ಟಿಕೆಟ್ ಫೈನಲ್ ಆಗಿದೆ. ಇದರಲ್ಲಿ ಬದಲಾವಣೆ ಆಗತ್ತೆ ಅನ್ನೋದು ತೀರಾ ತೀರಾ ಕಡಿಮೆ. ಕೊನೆಯ ಕ್ಷಣದಲ್ಲಿ ಏನಾದ್ರೂ ಮ್ಯಾಜಿಕ್ ನಡೆದು Pratap Simha ಟಿಕೆಟ್ ಅನ್ನ ಪಡೆದುಕೊಳ್ಬಹುದು. ಕೊನೆಯ ಕ್ಷಣದಲ್ಲಿ ಮ್ಯಾಜಿಕ್ ನಡೆದು ಇಲ್ಲೊಂದಷ್ಟು ಹೆಸರುಗಳು ಬದಲಾವಣೆ ಆಗಬಹುದು. ಅದರ ಹೊರತಾಗಿ ಈ ಹದಿನೈದು ಅಭ್ಯರ್ಥಿಗಳು ಕೂಡ ಫೈನಲ್ ಆಗಿದ್ದಾರೆ. ಇನ್ನು ಯಾವ್ಯಾವ ಲೋಕಸಭಾ ಕ್ಷೇತ್ರಗಳು ಪೆಂಡಿಂಗ್ ಇದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಬೆಂಗಳೂರು ಉತ್ತರ ಸದಾನಂದ ಗೌಡರು ರಾಜಕೀಯ ನಿವೃತ್ತಿಯನ್ನು ಘೋಷಿಸಿ ಬಿಟ್ಟಿದ್ರು. ಆದ್ರೆ ಕೊನೆಯ ಕ್ಷಣದಲ್ಲಿ ಟಿಕೆಟ್ ಕೇಳ್ತಿದ್ದಾರೆ. ಆದ್ರೆ ಅವರಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಹೀಗಾಗಿ ಬಹಳ ಇಂಟ್ರೆಸ್ಟಿಂಗ್, ಬಹಳ ಕುತೂಹಲಕಾರಿ ಎನ್ನುವಂತೆ ಬೆಂಗಳೂರು ಉತ್ತರಕ್ಕೆ Shobha karandlaje ಅವರನ್ನ ಕರ್ಕೊಂಡು ಬರಲಾಗ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ವಿರೋಧ ವ್ಯಕ್ತವಾಗಿದೆ. ಹೀಗಾಗಿ ಅಲ್ಲಿ ಬೇಡ ಅಂತೇಳಿ Shobha karandlaje ಅವರನ್ನ ಬೆಂಗಳೂರು ಉತ್ತರಕ್ಕೆ ಕರ್ಕೊಂಡು ಬರಲಾಗ್ತಾ ಇದೆ. ಬೆಂಗಳೂರು ಉತ್ತರಕ್ಕೆ ಬೇರೆ ಮುಖಗಳು ಕೂಡ ಬಿಜೆಪಿಯಲ್ಲಿ ಅಷ್ಟಾಗಿ ಇರಲಿಲ್ಲ. ಹೀಗಾಗಿ Shobha karandlaje ಅವರಲ್ಲಿ ಕಣಕ್ಕಿಳಿಸಿದ್ರೆ ಗೆಲುವು ಸುಲಭ ಎನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ಲೆಕ್ಕಾಚಾರ ಬೆಂಗಳೂರು ಉತ್ತರದಲ್ಲಿ ನಡೀತಾ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರು Shobha karandlajeಗೆ ತೀವ್ರವಾದಂತ ವಿರೋಧ ವ್ಯಕ್ತವಾಗಿತ್ತು. ಹೊಸ ಮುಖಕ್ಕೆ ಅವಕಾಶವನ್ನ ಕೊಡಬೇಕು ಎನ್ನುವಂತ ಚರ್ಚೆ ನಡೀತಾ ಇತ್ತು. ಅದರಲ್ಲೂ ಕೂಡ ಕಾಂಗ್ರೆಸ್ನಿಂದ ಇಲ್ಲಿಯವರೆಗೆ ಬಿಜೆಪಿಯಲ್ಲಿದ್ದಂತ ಜಯಪ್ರಕಾಶ್ ಹೆಗಡೆ ಇವತ್ತಷ್ಟೇ ಕಾಂಗ್ರೆಸ್ಗೆ ಸೇರ್ತಾ ಇದ್ದಾರೆ. ಅವರು ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಆಗ್ತಾರೆ. ಅವರ ಎದುರು Shobha karandlaje ಸ್ಪರ್ಧಿಸಿದ್ರೆ ಗೆಲುವು ಕಷ್ಟ ಆಗಬಹುದು ಎನ್ನುವ ಕಾರಣಕ್ಕಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಅವಕಾಶವನ್ನ ಮಾಡಿಕೊಡಲಾಗ್ತಿದೆಯಂತೆ. ಇನ್ನು ಫೈನಲ್ ಆಗಿಲ್ಲ, ಇಂಥದ್ದೊಂದು ಚರ್ಚೆ ನಡೀತಾ ಇದೆ. Shobha karandlaje ಅವ್ರನ್ನ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಮಾಡಿ ಕೋಟಾ ಶ್ರೀನಿವಾಸ್ ಪೂಜಾರಿ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲದಂತಹ, ಯಾವುದೇ ವಿವಾದಗಳಿಗೂ ಗ್ರಾಸವಾಗದಂತಹ ನಾಯಕನಿಗೆ ಅವಕಾಶವನ್ನ ಮಾಡಿಕೊಡಲಾಗ್ತದೆ ಉಡುಪಿ ಚಿಕ್ಕಮಗಳೂರು. ಇನ್ನು ಚಿಕ್ಕಬಳ್ಳಾಪುರ ಪೆಂಡಿಂಗ್ ಇದೆ. ಡಾಕ್ಟರ್ ಕೆ ಸುಧಾಕರ್ ಹೆಸರು ಕೇಳಿ ಬರ್ತಾ ಇದೆ. ಎಸ್ ಆರ್ ವಿಶ್ವನಾಥ್ ಅವರ ಮಗನ ಹೆಸರು ಕೇಳಿ ಬರ್ತಾ ಇದೆ. ದಾವಣಗೆರೆ ಪೆಂಡಿಂಗ್ ಇದೆ. ಜಿ ಎಂ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಕೊಡೋದಿಲ್ಲ. ರೇಣುಕಾಚಾರ್ಯ ಅವರ ಹೆಸರು ಫೈನಲ್ ಆಗಬಹುದು ಎನ್ನುವಂತ ಚರ್ಚೆ. ಬೀದರ್ ಭಗವಂತ್ ಖೂಬಾ ಅವರಿಗೆ ಮತ್ತೊಮ್ಮೆ ಅವಕಾಶ ಸಿಗುತ್ತೆ ಎಲ್ಲ ಕಾದ್ ನೋಡ್ಬೇಕು. ರಾಯಚೂರು ಗೊಂದಲದಲ್ಲಿದೆ. ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆಗಂತೂ ಯಾವ ಕಾರಣಕ್ಕೂ ಟಿಕೆಟ್ ಸಿಗೋದಿಲ್ಲ. ಈ ಹಿಂದೆನೆ ಒಂದಷ್ಟು ವಿರೋಧ ವ್ಯಕ್ತವಾಗ್ತಿತ್ತು, ಆಕ್ಟಿವ್ ಆಗಿರ್ಲಿಲ್ಲ ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಂತ ಸ್ಟೇಟ್ಮೆಂಟ್ ಅನಂತಕುಮಾರ್ ಹೆಗಡೆಗೆ ಮುಳುವಾಗಿದೆ. ಹೀಗಾಗಿ ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಸಿಗೋದಿಲ್ಲ. ಆದರೆ ಅವರ ಬದಲಾಗಿ ಯಾರಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ ಅನ್ನೋದು ಸದ್ಯಕ್ಕೆ ಇರುವಂತ ಕುತೂಹಲ. ಹರಿಪ್ರಕಾಶ್ ಕೋಣೆಮನೆ ಹೆಸರು ಕೇಳಿ ಬರ್ತಾ ಇದೆ, ಕಾಗೇರಿ ಹೆಸರು ಕೇಳಿ ಬರ್ತಾ ಇದೆ. ಯಾರಾದ್ರೂ ಅಚ್ಚರಿ ಎನ್ನುವಂತೆ ಹೊಸ ಮುಖಗಳಿಗೆ ಅವಕಾಶವನ್ನು ಮಾಡಿಕೊಟ್ರು ಕೂಡ ಆ, ಹೇಳಕ್ಕಾಗಲ್ಲ, ಮಾಡಿಕೊಡಬಹುದು. ಇನ್ನುಳಿದಂತೆ ಕೋಲಾರ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕಾ ಅಥವಾ ಅವರಿಗೆ ಉಳಿಸ್ಕೊಳ್ಬೇಕಾ ಎನ್ನುವಂತ ಗೊಂದಲ ಇದೆ. ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋದನ್ನ, ಮುನಿಸ್ವಾಮಿ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ಲ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನು ಚಿತ್ರದುರ್ಗ ನಾರಾಯಣ ಸ್ವಾಮಿ ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಚಿತ್ರದುರ್ಗಕ್ಕೆ ಬಿಜೆಪಿಗೆ ಬೇರೆ ಕ್ಯಾಂಡಿಡೇಟ್ ಇಲ್ಲದಂತ ಕಾರಣಕ್ಕಾಗಿ ಅವರಿಗೆ ಮತ್ತೊಂದು ಅವಕಾಶವನ್ನ ಮಾಡಿಕೊಡಬಹುದು. ಚಾಮರಾಜನಗರ ಶ್ರೀನಿವಾಸ್ ಪ್ರಸಾದ್ ಸ್ಪರ್ಧೆ ಮಾಡಲ್ಲ ಅಂದಿದ್ರು, ಯಾರಿಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋದು ಕಾದು ನೋಡ್ಬೇಕಾಗಿದೆ. ಇನ್ನು ತುಮಕೂರು ಬಹುತೇಕ ಸೋಮಣ್ಣ ಅವರಿಗೆ ಹೆಸರು ಫೈನಲ್ ಆಗಬಹುದು, ಗೊತ್ತಿಲ್ಲ. ಮಾಧುಸ್ವಾಮಿ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಫೈನಲ್ ಆಗಿರೋದು ಹದಿನೈದು ಲೋಕಸಭಾ ಕ್ಷೇತ್ರ ಮಾತ್ರ. ಜೆಡಿಎಸ್ಗೆ ಎರಡು ಲೋಕಸಭಾ ಕ್ಷೇತ್ರ ಫಿಕ್ಸ್, ಮಂಡ್ಯ ಮತ್ತೆ ಹಾಸನ. ಅದರ ಜೊತೆಗೆ ಕೋಲಾರ ಸಿಗಬಹುದು ಎನ್ನುವಂತ ಚರ್ಚೆ ನಡೀತಾ ಇದೆ, ಕಾದು ನೋಡಬೇಕಾಗಿದೆ. ಮಂಡ್ಯದಲ್ಲಿ ಜೆಡಿಎಸ್ ನಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಕಾದು ನೋಡಬೇಕು. ಹಾಸನದಿಂದ ಅಂತೂ ಪ್ರಜ್ವಲ್ ರೇವಣ್ಣ. ಇದು ಮೈತ್ರಿ ಪಕ್ಷಗಳ ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ಸ್. ಹೆಚ್ಚು ಕಡಿಮೆ ನಾಳೆ ಸಂಜೆ ಅಫಿಷಿಯಲ್ ಆಗಿ ಬಿಜೆಪಿಯಿಂದ ಟಿಕೆಟ್ ಅನೌನ್ಸ್ ಆಗತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.